ಆಗ್ಬಾರ್ದು ಸರ್ ಈ ತರ ಎಲ್ಲ ಆದವ್ರು ಶಿಕ್ಷೆ ಕೊಡ್ಸಿ. ಏನ್ ಸರ್ ಹಿಂಗಾದ್ರೆ ಹೆಂಗ್ ಜನ ಇರೋದು? ಇಷ್ಟ್ ಮೇಲ್ ಫ್ಲೋರ್ ಹೋಗಿ ಈ ತರ ಆಗಿದೆಯಲ್ಲ ಸರ್.
ಒಳ್ಳೆ ಜನ ಅಂತೀರಾ?
ಒಳ್ಳೆ ಜನ ಸರ್, ತುಂಬಾ ಒಳ್ಳೆ ಜನ, ತುಂಬಾ ವರ್ಷದಿಂದ ಇದ್ದಾರೆ, ತುಂಬಾ ವರ್ಷದಿಂದ.
ಹಾಂ ಹಾಂ ಏನು ವಯಸ್ಸಾಗಿ ಏನು ವಯಸ್ಸಾಗಿದೆ ಅದು?
ನಲವತ್ತೈದು ಸರ್, ನಲವತ್ತೈದು ವರ್ಷ ಅಷ್ಟೇ.
ನಲವತ್ತು ವಯಸ್ಸು. ಒಳ್ಳೆ ಜನ ಅಂತೀರಾ?
ತುಂಬಾ ಒಳ್ಳೆಯವರು ಸರ್, ತುಂಬಾ ವರ್ಷದಿಂದ ಇದ್ದಾರೆ.
ಹಾಂ, ಏನು ಈ ಥರ ಆಗಿದೆ.
ಮೂವತ್ತು ಎಂತದು ಇಲ್ಲ ಸರ್, ಏನು ಗಲಾಟೆ ಇಲ್ಲ.
ನಿಮ್ಮ ಮನೆ ಹತ್ರ ಇದ್ದಾಗ ಏನಾದ್ರು ಗಲಾಟೆ ಗಿಲಾಟೆ ಆಗ್ತಿತ್ತಾ?
ಅವ್ರು ಯಾರ ತಂಟೆಗೆ ಹೋಗಲ್ಲ ಅವರು, ಯಾರ ಸಲ ಯಾರ ಇದಕ್ಕೂ ಹೋಗಲ್ಲ ಅವರು.
ಯಾರಾದ್ರು ಬಂದು ಗಲಾಟೆ ಮಾಡೋದು? ಇಲ್ಲ ಆಸ್ತಿ ಗೀಸ್ತಿ ವಿಷಯಕ್ಕೆ ಆಗಿರ್ಬೇಕಾ?
ಏ ಹಂಗೆಲ್ಲ ಏನು ಇಲ್ಲ ಸರ್, ಏ ಇಲ್ಲ ಸರ್, ಅದೆಲ್ಲ ಏನು ಇಲ್ಲ.
ಇಲ್ಲ ಹಳೆ ಆಸ್ತಿ, ತಾತನ ಆಸ್ತಿ ಏನಾದ್ರು ಇತ್ತಾ? ಇದು ಏನಂತೀರಾ ಅದ್ರ ಬಗ್ಗೆ?
ಅವ್ರಾಯ್ತು, ಅವ್ರ ಕೆಲಸ ಆಯ್ತು.
ಆ ಹುಡುಗಿ ಬಗ್ಗೆ ಏನಂತೀರಾ, ಲತಾ ಬಗ್ಗೆ?
ತುಂಬಾ ಒಳ್ಳೆ ಹುಡುಗಿ ಸರ್. ಅವ್ರ ಮಕ್ಳು, ಅವ್ರ ಗಂಡ ಎಲ್ಲಾರು ಒಳ್ಳೆಯವ್ರೆ.
ಈ ಥರ ಆಗ್ಬಾರ್ದಿತ್ತು ಅಂತೀರಾ?
ಯಾಕ್ಬಾರ್ದು ಸರ್ ಈ ತರ ಎಲ್ಲ ಆದವ್ರು ಶಿಕ್ಷೆ ಕೊಡ್ಸಿ ಕರೆಕ್ಟಾಗಿ, ಫಸ್ಟ್ ಶಿಕ್ಷೆ ಕೊಡ್ಸ್ಬೇಕು ಅವ್ರಿಗೆ. ಏನ್ ಸರ್ ಹಿಂಗಾದ್ರೆ ಹೆಂಗ್ ಜನ ಇರೋದು? ಇಷ್ಟ್ ಮೇಲ್ ಫ್ಲೋರ್ಗ್ ಹೋಗಿ ಈ ತರ ಆಗಿದೆಯಲ್ಲ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.